Hi hello, welcome to my channel. ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಈ ಹೃದಯ ನಿನಗಾಗಿ ಭಾಗ 3. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಒಯ್ದು ನುಣ್ಣನೆ ಎರಕಾವ ಒಯ್ದು, ಹೀಗೊಂದು ಸುಶ್ರವ್ಯ ಗೀತೆ ರಿಂಗ್ ಟೋನ್ ಆಗಿ ಹರಿದು ಬರ್ತಾ ಇದ್ದಿದ್ದು ಜೈನ ಫೋನ್ನಿಂದ. ಸ್ಕ್ರೀನ್ ಮೇಲೆ ಬಂದ ಹೆಸರು ನೋಡಿ ಜೈ ಮುಖ ಹರಳಿತು. ಹೇಳಲಾರದ ಖುಷಿ ಅವನಲ್ಲಿ. ಹಲೋ ಬಂಗಾರ ಎಂದ. ಆ ಕಡೆಯಿಂದ ರಿಂಗ್ ಟೋನ್ ಅಷ್ಟೇ ಚಂದವಾಗಿ ಬೈಗುಳ ಶುರು. ನಿಮ್ಮಜ್ಜಿ ಅಲ್ಲೋಗಿ ಕುತ್ಕೊಂಡು ಬಂಗಾರ ಅಂತೀಯ, ಬ್ರಹ್ಮರಾಕ್ಷಸ, ಬಾರ ಮನೆಗೆ ಇದೆ ನಿಂಗೆ ಮಾರಿ ಹಬ್ಬ. ಧೀರು ಬೈತಾನೆ ಇದ್ದ. ಸಾಕ್ ಬಿಡೋ ಮಾರಾಯ, ಎಷ್ಟು ದಿನ ಆಯ್ತು ನೀವು ಹೋಗಿ, ಮನೆಯವರ ನೆನಪೇ ಇಲ್ವಾ ಕೇಳಿದ್ದು ಧೀರು. ನೆನಪಿದೆ ಕಂದ, ಏನೋ ಬೇಜಾರಾಯ್ತು ಅಂತ ಹೋದೆ. ಅವಳ ಮೇಲೆ ಬೇಜಾರಿಗೆ ನನ್ ಬಿಟ್ಟು ಹೋಗಿದ್ಯಲ್ಲ, ನಾ ಏನ್ ಮಾಡಿದ್ದೆ ನಿಂಗೆ? ನಿನ್ನ ಮಾವ ಅಂತ ಅನ್ಕೊಂಡಿದ್ನ ಯಾವತ್ತಾದ್ರೂ? ನನ್ನ ಒಡ ಹುಟ್ಟಿದವನಿಗಿಂತ ಹೆಚ್ಚು ನೀನು. ಯಾವತ್ತೋ ಇಷ್ಟು ದಿನ ಬಿಟ್ಟು ಇದ್ದೆ ನಾನಿನ್ನ? ಸಾರಿ ಕಣೋ ಧೀರು, ಏನೋ ಬೇಜಾರಲ್ಲಿ ಮಾಡಿಬಿಟ್ಟೆ. ನಿನ್ನ ಸಾರಿ ಗಿರಿಯೆಲ್ಲ ನಂಗೆ ಬೇಡ, ಯಾವಾಗ ಮನೆಗೆ ಬರ್ತೀಯಾ ಹೇಳು, ನಿನ್ನ ನೋಡೋ ಹಾಗೆ ಆಗಿದೆ. ಆಗಲೇ ಧೀರು ಧ್ವನಿ ಆತ್ರಗೊಂಡಿತ್ತು. ಅವನ ಧ್ವನಿಯಲ್ಲಿನ ಪ್ರೀತಿ ಗುರುತಿಸಿದ್ದ ಜೈ ನಾಳೆನ ಬರ್ತೆ ಅಂದ. ಯಾವತ್ತೂ ಬಿಟ್ಟಿದ್ದವರೇ ಅಲ್ಲ ಧೀರು ಮತ್ತೆ ಜೈ. ಅವರಲ್ಲಿ ಆ ಮಟ್ಟಿಗೆ ಬಾಂಧವ್ಯ ಬೆಳೆದು ಬಿಟ್ಟಿತ್ತು ಬಾಲ್ಯದಿಂದಲೇ. ನಾಳೆ ಬಾ ಮಗ್ನೆ, ಇದೆ ನಿನಗೆ ಮಾರಿ ಹಬ್ಬ ಅಂತ ಬೈತಾನೆ ಖುಷಿ ಆದ ಧೀರು. ಜಾನು ಹೇಗಿದ್ದಾಳೋ, ನಾ ಮಾತಾಡ್ಲಿಲ್ಲ ಅಂತ ಬೇಜಾರೇನಾದ್ರೂ ಮಾಡ್ಕೊಂಡಿದ್ದಾಳ ಹೇಗೆ? ಬೇಜಾರಿತ್ತಾ? ಇದ್ರ ಮಧ್ಯೆ ನಾನೇ ಅವಳನ್ನು ಬೇಕು ಅಂತ ಉರಿಸೋಕೆ ಶುರು ಮಾಡಿದ್ದೆ, ಸರಿಯಾಗಿ ನಾನು ಮಾತಾಡಿಲ್ಲ. ಹೌದಾ, ಪಾಪಚ್ಚಿ ಕಣೋ ಅದು, ಇಬ್ಬರು ಮಾತಾಡ್ಲಿಲ್ಲ ಅಂದ್ರೆ ಎಷ್ಟು ಅಳ್ತಾಳೋ ಏನೋ. ಅವಳು ಅಳೋದಾ? ಕಾವ್ಯಾಗೆ ಅವಳು ಮಾಡಿದ ಕಿತಾಪತಿಯನ್ನು ಹೇಳ್ದ ಧೀರು. ಜಾನು ಆದ್ರೂ ಬಾಯ್ ಬಿಡ್ಬೇಕು, ಇಲ್ಲ ಈ ಹಾವ್ರಾಣಿ ಆದ್ರೂ ಬಾಯ್ ಬಿಡ್ಬೇಕು ಅಂತ ಕಾಯ್ತಾ ಇದ್ದೀನಿ. ಇಬ್ರು ಬಾಯ್ ಬಿಡೋ ಥರ ಇಲ್ಲ. ಆದ್ರೆ ಒಂದ್ ವಿಷಯ ಮಾತ್ರ ಹೇಳ್ಬಹುದು, ಧರ್ಮನ ಜೊತೆ ಇವಳು ಸೇರಿದಾಳೆ, ನಮ್ಮನೆಯಲ್ಲೇ ಟೆಂಟ್ ಹಾಕಿದಾಳೆ. ಇವತ್ತು ಬರುವಾಗ ಅವಳಿಗೆ ಯಾರದ್ದೋ ಫೋನ್ ಬಂತು, ನಾನಿದ್ದೀನಿ ಅಂತ ಹೇಳಿದ್ದು ನಾ ಕೇಳಿಸ್ಕೊಂಡೆ. ಜಾನುನ ಬೇಕು ಅಂತಾನೆ ಸಿಕ್ಕಿ ಹಾಕ್ಸಿದಾಳೆ ಇವಳು ಅಂತ ನನ್ನ ಅನುಮಾನ. ನೀ ಬಂದ್ರೆ ಏನಾದ್ರೂ ಮಾಡಬಹುದು. ಹಾಗೆ ಆಗಿರುತ್ತೆ ಮಗ, ಏನೋ ಇದೆ ಇದ್ರಲ್ಲಿ, ತಿಳ್ಕೊಳ್ಳೋಣ ಬಿಡು, ನಾನು ನಾಳೆ ಬರ್ತೆ. ಸರಿ ಜೈ, ಮಿಸ್ you ಮಗ. ಮಿಸ್ you two ಕಂದ ಹೇಳಿ ಫೋನ್ ಕಟ್ ಮಾಡಿದ್ದ ಜೈ. ಬೆಳಿಗ್ಗೆ ಡ್ಯೂಟಿಗೆ ಹೊರಡುವಾಗ ಬೈಕ್ ಬಳಿ ಬಂದ ಧೀರು. ಅವನ ಬುಲೆಟ್ ಬೈಕ್ನ ಸೀಟು ಅಲ್ಲಲ್ಲಿ ಹರಿದಿತ್ತು. ನಾಯಿ ಏನಾದ್ರೂ ಅರಿತಾ ಅಂತ ಸರಿಯಾಗಿ ನೋಡಿದ್ರೆ ಅದು ಚಾಕುವಿನಿಂದ ಆದ ಹಾಗಿತ್ತು. ರಾತ್ರಿ ಬೆಳಿಗ್ಗೆ ಆಗುವುದರ ಒಳಗೆ ಹೀಗೆ ಆಗಿದೆ ಅಂದ್ರೆ? ಆಗಲೇ ಅವನಿಗೆ ನಿನ್ನೆ ತಾನು ಕಾವ್ಯನ ಬೈಕ್ ಮೇಲೆ ಕೂರಿಸಿದ್ದು ನೆನಪಾಗಿತ್ತು. ಓಹೋ, ಇದೆಲ್ಲ ಇವಳದೇ ಕಿತಾಪತಿ ಅನ್ಕೊಂಡು ನಡೆದ ಜಾನು ಮನೆಗೆ. ಟಾಮಂಜರಿ ನೋಡ್ತಾ ಇದ್ಲು ಜಾನು. ಏ ಮುಂಗ್ಸಿ, ಕೇಳಿದರೂ ಕೇಳದವಳಂತೆ ಸುಮ್ಮನಾದಳು. ಮತ್ತೆ ಕರೆದ. ಹಾಹೂ ಅನ್ನಲಿಲ್ಲ ಅವಳು. ಅವಳ ಎದುರು ಹೋಗಿ ಕೂತ. ಅಯ್ಯೋ ಧೀರು, ಯಾವಾಗ ಬಂದೆ? ನೋಡೇ ಇಲ್ಲ ನಾನು. ನನ್ನ ಬೈಕ್ ಸೀಟ್ ಯಾಕೆ ಹಾಳು ಮಾಡಿದ್ದು? ಏನ್ ಹೇಳ್ತಾ ಇದೀಯ ಬಂಗಾರ ನೀನು? ನಾನು ಯಾವಾಗ ಅರ್ದೆ? ನೀ ಅಲ್ದೆ ಮತ್ಯಾರು? ಯಾವುದಾದರೂ ಎರಡು ಕಾಲಿನ ಭೂತ ಬಂತ? ನಂಗೇನ್ ಗೊತ್ತು, ಸುಮ್ಸುಮ್ನೆ ನನ್ನಂಥ ಪಾಪದವಳ ಮೇಲೆ ಅಪವಾದ ಹೊರಿಸ್ಬೇಡ. ಒಳ್ಳೆ ಮಾತಲ್ಲಿ ನನ್ನ ಬೈಕ್ ಸೀಟ್ ಸಂಜೆ ಬರೋದ್ರೊಳಗೆ ಸರಿ ಮಾಡಿಸಿ ಇಡಬೇಕು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ ನೋಡು. ಈಗ್ಲೇ ಹೇಳ್ತಾ ಇದ್ದೀನಿ. ನಾ ಯಾಕೆ ಸರಿ ಮಾಡಿಸಿ ಇಡಬೇಕು? ನಾನೇ ಹರಿದಿದ್ದು ಅನ್ನೋಕೆ ಏನ್ ಸಾಕ್ಷಿ ಇದೆ ನಿನ್ನತ್ರ? ಹೋಗಲೋ ಗೂಬೆ, ಇದನ್ನೆಲ್ಲ ನಿನ್ನ ಮಾವನ ಮಗಳು ಆ ತ್ರಿಪುರ ಸುಂದರಿ ಹತ್ರ ಇಟ್ಕೋ. ಸಿಟ್ಟು ತಡೆಯಲಾರದೆ ಅಲ್ಲೇ ಅಂಗಳದಲ್ಲಿದ್ದ ಅಪ್ಪನನ್ನು ಕರೆದ. ರವಿ, ಏನು ನಿಮ್ದು ಬೆಳಗ್ಗೆ ಬೆಳಗ್ಗೆನೆ ಕೋಳಿ ಜಗಳ? ಪಪ್ಪ, ಒಳ್ಳೆ ಮಾತಲ್ಲಿ ನನ್ನ ಬೈಕ್ ಸೀಟ್ ಸರಿ ಮಾಡಿ ಕೊಡೋಕೆ ಹೇಳು. ಏನೇ ಜಾನು ಇದು? ಮಾಮ, ನಾನೇ ಹರಿದಿದ್ದು ಅವನ ಬೈಕ್ ಸೀಟ್ ಅಂತಿದ್ದಾನೆ. ನಾನ್ ನಿಮ್ಮನೆಗೆ ರಾತ್ರಿ ಬಂದೇ ಇಲ್ಲ, ಆದ್ರೂ ನಾನೇ ಮಾಡಿದ್ದು ಅಂತಿದ್ದಾನೆ. ರವೀರಿಗೆ ಇವಳೇ ಮಾಡಿದ್ದು ಅಂತ ಅವಳು ರಾತ್ರಿ ಬಂದಿಲ್ಲ ಅಂದಾಗಲೇ ಅರ್ಥ ಆಯಿತು. ಆದ್ರೂ ಸುಮ್ಮನಾದರು. ಜಾನು, ಜಗಳ ಬೇಡ ಮಗಳೇ, ಅವನು ಏನ್ ಹೇಳ್ತಾನೋ ಮಾಡು. ಅವಳಿಗೆ ಕಣ್ಣು ಹೊಡೆದರು. ಆಯ್ತು, ಏನೋ ಮಾಮ ಹೇಳ್ತಾ ಇದ್ದಾರೆ ಅಂತ ಮಾಡ್ತೀನಿ. ಗೂಬೆ ಅಂದ್ರೆ ಗೂಬೆನೆ, ಅಣ್ಣ ಬರ್ಲಿ ಇದೇ ನಿಂಗೆ, ನಂಗೆ ಟೈಮ್ ಆಯ್ತು ಅಂತ ಹೊರಟ ಅವನು. ಸೀಟ್ ಯಾಕೆ ಹರಿದೆ ಮಗಳೇ? ಗೊತ್ತಾಯ್ತಾ ಮಾವ ನಿಂಗೆ ನಾನೇ ಅಂತ? ಮನೆ ಕಳ್ಳರು ಯಾರು ಅಂತ ಗೊತ್ತಿರಲ್ವಾ? ಮತ್ತೆ ಅವನು ಅದೇ ಆ ಹಾವುರಾಣಿನ ಬೈಕ್ ಮೇಲೆ ಕೂರಿಸ್ಕೊಂಡು ಹೋದ, ಅದಕ್ಕೆ ಹಾಗೆ ಮಾಡಿದೆ. ನೀನೇ ಹೇಳು, ಅದು ನನ್ನ ಜಾಗ ಅಲ್ವಾ? ನಾನು ಜೈ ಬಿಟ್ರೆ ಬೇರೆ ಯಾರೂ ಕೂತಿಲ್ಲ ಅಲ್ವಾ? ಬೇರೆ ಯಾರನ್ನೂ ಕೂರಿಸಬಾರ್ದು ಅಂತ ಬುದ್ಧಿ ಇಲ್ವಾ ನಿನ್ ಮಗನಿಗೆ? ಅದಕ್ಕೆ ಹಾಗೆ ಮಾಡಿದೆ. ನೀ ಬೇರೆ ಸರಿ ಮಾಡು ಅಂದೆ, ಮತ್ತೆ ಅವನು ಆ ಹಾವುರಾಣಿನ ಕೂರಿಸಿದ್ರೆ? ರವಿಗೆ ಅವಳ ಮಾತು ಕೇಳಿ ನಗು ಬಂತು. ಇವರಿಬ್ಬರ ಕೋಳಿ ಜಗಳ ಬೇರೆ ಥರ ಆಗೋ ಸಾಧ್ಯತೆ ಇದೆ ಅನ್ನಿಸಿದಾಗ ಖುಷಿಯಾದರು. ಆದರೆ ಹೇಳಿದ್ರು, ಗ್ಯಾರೇಜಲ್ಲಿ ಬಿಡೋಣ, ಅವಳು ಹೋದ ಮೇಲೆ ಸೀಟ್ ಹಾಕೋಕೆ ನಾನು ಹೇಳ್ತೀನಿ, ಆಯ್ತಾ? ಹೌದಾ ಮಾಮ, ಒಳ್ಳೆ ಕೆಲ್ಸ, ನಿನ್ನ ಮಗನಿಗೆ ಹಾಗೆ ಮಾಡ್ಬೇಕು. ನಾನು ಹೇಳಲ್ಲ, ನೀನು ಹೇಳ್ಬೇಡ, ನಾನೇ ಮಾಡಿದ್ದು ಅಂತ. ಆಯ್ತು ಮಗಳೇ. ಇವರಿಬ್ಬರ ನಗು ಮಾತು ಕೇಳಿ ಕಾವ್ಯ ಅಲ್ಲಿಗೆ ಬಂದು, ಏನ್ ಮಾವ, ದೀರು ಯಾರಿಗೋ ಬೈತಾ ಇದ್ದ? ಇವರಿಬ್ಬರದ್ದು ಯಾವಾಗೂ ಇದ್ದಿದ್ದೆ ಬಿಡು ಅಂದ್ರು ರವಿ. ಸರಿಯಾಗಿ ಮಂಗ್ಳಾರ್ತಿ ಆದ ಆಗಿತ್ತು, ಕೊಂಕು ನುಡಿದಳು ಕಾವ್ಯ. ಮಾವನ ಮಗ ಅತ್ತೆ ಮಗಳದು ಏನಾದ್ರೂ ಇರುತ್ತಪ್ಪ, ಅದೆಲ್ಲ ತಮಗ್ಯಾಕೋ? ಮಂಗ್ಳಾರ್ತಿ ಆದ್ರೂ ಮಾಡ್ತೀವಿ, ಪ್ರಸಾದ ಆದ್ರೂ ತಿಂತೀವಿ, ಬೇರೆಯವರಿಗೆ ಯಾಕೋ ಕಷ್ಟ ಅನ್ಸುತ್ತೆ ನೋಡೋಕೆ. ಜಾನೂನು ಬಾಣ ಬಿಟ್ಟಳು. ಅವಮಾನವಾದಂತಾಗಿ ಹೊರಟೆ ಹೋದಳು ಕಾವ್ಯ. ಸೂಕ್ಷ್ಮವಾಗಿ ಜಾನು ವರ್ತನೆ ಮಾತು ಗಮನಿಸುತ್ತಿದ್ದರು ರವಿ. ಇವರಿಬ್ಬರೂ ಒಂದೇ ಥರ, ತಾವು ಪ್ರೀತಿಸ್ತಾ ಇರೋದು ತಮಗೆ ಗೊತ್ತಿಲ್ಲ.
ಗೊತ್ತಾಗೋ ಟೈಮ್ ಬರುತ್ತೆ ಅಂತ ತಾವು ತಮ್ಮ ಕೆಲಸಕ್ಕೆ ಹೋದರು. ಕಾವ್ಯಾಗೆ ಒಂದು ಫೋನ್ ಕರೆ ಬಂತು. ಏನಾಗ್ತಾ ಇದೆ ಅಲ್ಲಿ? ಕೇಳಿದ್ದು ಬೇರೆ ಧ್ವನಿ. ಎಲ್ಲ ನಾವು ಅನ್ಕೊಂಡ ಹಾಗೆ ಆಗ್ತಾ ಇದೆ. ನಿನ್ನ ತಮ್ಮ ನನ್ನ ಕಡೆ ನಿಧಾನಕ್ಕೆ ವಾಲ್ತಾ ಇದ್ದಾನೆ. ನಿನ್ನ ದಾರಿನೂ ಆದಷ್ಟು ಬೇಗ ಕ್ಲಿಯರ್ ಆಗುತ್ತೆ. ಅವನಿಗೆ ಹೇಳು ಎಲ್ಲ ಸರಿ ಆಗ್ತಾ ಇದೆ, ಏನು ಎಡವಟ್ ಮಾಡಬೇಡ ಅಂತ. ಸ್ವಲ್ಪ ಸಂಶಯ ಬಂದ್ರೂ ನಮ್ಮನ್ನೇ ನುಂಗಿ ನೀರು ಕುಡಿಯುವ ಕಿಲಾಡಿ ಈ ಮೂರು ಜನ ಬೇರೆ ಬೇರೆ ಮಾಡಿದ್ದಕ್ಕೆ ಇದೆಲ್ಲ ಆಗ್ತಾ ಇದೆ. ಸರಿ, ಧರ್ಮನಿಗೂ ನಾನು ಹೇಳ್ತೀನಿ. ಕರೆ ಕಟ್ಟಾಯ್ತು. ಮಾರನೇ ದಿನ ಜೈ ವಾಪಸ್ ಬಂದಿದ್ದ. ಜಾನುನ ಮಾತನಾಡಿಸುವ ಗೋಜಿಗೆ ಹೋಗಲಿಲ್ಲ. ತನ್ನ ಪಾಡಿಗೆ ತಾನಿದ್ದ. ಮರೆಯಲ್ಲಿ ನಿಂತ ಜಾನು ಅವನು ಮಾತನಾಡಿಸುವನೋ ಎಂದು ಕಾಯುತ್ತಿದ್ದಳು. ನೋಡಿದರೂ ನೋಡದಂತಿದ್ದ ಜೈ. ರಾಧಮ್ಮ ಇದೆಲ್ಲವನ್ನೂ ಗಮನಿಸಿದ್ದರು. ದೇರು ಜೈ ಬಂದಿದ್ದು ಗೊತ್ತಾಗಿ ಬಂದವನು ಜೈನ ರೂಮು ಸೇರಿದ್ದ. ಒಂದು ತಾಸಿನವರೆಗೂ ಅವರ ಮಾತುಕತೆ ಮುಂದುವರಿಯಿತು. ಜಾನು ಆಗಾಗ ಜೈನ ರೂಮಿನ ಬಾಗಿಲ ಬಳಿ ಹೋಗುವುದು, ಒಳಗೆ ಹೋಗಲು ಧೈರ್ಯ ಸಾಲದೆ ವಾಪಸ್ಸು ಬರುವುದು ಮಾಡುತ್ತಿದ್ದಳು. 10 ನಿಮಿಷಕ್ಕೊಮ್ಮೆ ಇದೇ ನಡೆಯುತ್ತಿತ್ತು. ರಾಧಮ್ಮನಿಗೆ ಅವಳು ಮಾಡುವುದು ನೋಡಿ ಕನಿಕರವಾಯಿತು. ಏನೋ ನಿರ್ಧರಿಸಿ ಅಲ್ಲಿಂದ ಸರಿದು ಹೋದರು. ಇವರಿಬ್ಬರು ಮಾತ್ರ ತಮ್ಮದೇ ಲೋಕದಲ್ಲಿ ಮುಳುಗಿದ್ದರು. 2 ತಾಸಿನ ಮೇಲೆ ಅವರಿಬ್ಬರು ಹೊರಬಂದಾಗ ರಾಧಮ್ಮ ಕೇಳಿದ್ರು, 8 ದಿನದ್ದು ಒಂದೇ ದಿನದಲ್ಲಿ ಮುಗಿಸಿದ್ರಾ? ನಾಳೆಗೂ ಸ್ವಲ್ಪ ಇಟ್ಕೊಂಡ್ರಾ? ಕಳ್ಳಿ ನೀನು, ನಿನ್ನತ್ರ ಮಾತಾಡ್ಲಿಲ್ಲ ಅಂತ ಸಿಟ್ ಮಾಡ್ಕೊಂಡಿದೀಯಾ ಅಲ್ವಾ? ದೇರು ಅಜ್ಜಿಯ ಕೆನ್ನೆ ಹಿಂಡಿ ಹೇಳ್ದ. ಏನಾದ್ರೂ ಒಂದೇಳಿ ಎಲ್ಲರನ್ನೂ ಮರಳು ಮಾಡ್ತೀಯಾ ನೀನು? ದೇರುನ ಕಿವಿ ಹಿಂಡಿದರು ರಾಧಮ್ಮ. ಹುಡುಗರದ್ದು ಏನೋ ಕಷ್ಟ ಸುಖ ಇರುತ್ತಪ್ಪ, ಅದನ್ನ ನಿಮ್ಗೆಲ್ಲ ಹೇಳಕ್ಕಾಗುತ್ತಾ ಅಂದ ಜೈ. ಎಷ್ಟೇ ಆದ್ರೂ ಮಾಸ್ಟರ್ ನೀನು, ನಿನ್ನ ಮಾತಲ್ಲಿ ಗೆಲ್ಲೋಕೆ ಆಗುತ್ತಾ? ಜೈ, ನಿಮ್ಮಿಬ್ಬರ ಜೊತೆನೂ ಮಾತಾಡ್ಬೇಕು ನಾನು, ನಿಧಾನಕ್ಕೆ ಹೇಳಿದ್ರು. ಹೇಳಮ್ಮ, ಅದಕ್ಕೆ ಯಾಕೆ ಪೀಠಿಕೆ? ನಾಳೆ ಜಾನು ಹುಟ್ಟಿದ ದಿನ ಕಣೋ, ನಾಳೆ ಆದ್ರೂ ಅವಳ ಹತ್ರ ಮಾತಾಡೋ. ನಮ್ಮನ್ನ ಬಿಟ್ರೆ ಯಾರಿದ್ದಾರೆ ಅವಳಿಗೆ? ಆ ಘಟನೆ ಆದಾಗಿನಿಂದ ಮೊದಲಿನ ಹಾಗಿಲ್ಲ ಅವಳು. ಸುಮ್ಮನೆ ಕೂತಿರ್ತಾಳೆ ಆಗಾಗ. ನೀವು ಮೊದಲಿನ ಹಾಗೆ ಮಾತನಾಡಿದ್ರೆ ಅದೇ ಅವಳಿಗೆ ಕೊಡೋ ಉಡುಗೊರೆ. ನೀವು ಇಬ್ಬರು ಒಳಗೆ ಮಾತಾಡ್ತಾ ಇರುವಾಗ ಎಷ್ಟು ಸಲ ನಿಮ್ಮ ರೂಮಿನ ಬಳಿ ಬಂದಿದ್ದಾಳೋ ಲೆಕ್ಕ ಇಲ್ಲ. ಒಳಗೆ ಹೋಗೋ ಧೈರ್ಯ ಇಲ್ಲದೆ ಓಡಾಡ್ತಾ ಇದ್ಲು. ನಂಗೆ ಪಾಪ ಅನಿಸ್ತು. ವ್ಯಥೆಯಿಂದ ಮಾತು ನಿಲ್ಲಿಸಿದರು ರಾಧಮ್ಮ. ಅಮ್ಮ, ನಾವು ಅದನ್ನೇ ಮಾತಾಡ್ತಿದ್ವಿ ಇಷ್ಟೊತ್ತು, ಸಾಕಿದೆಲ್ಲ ಅವಳ ಜೊತೆ ಮಾತಾಡೋಣ ಅಂತ ಅಂದ ಜೈ. ರಾಧಮ್ಮನ ಮುಖದಲ್ಲಿ ಸಮಾಧಾನದ ನಗು ಅರಳಿತು. ಆದ್ರೆ ಇದನ್ನ ಇವತ್ತೇ ಹೇಳ್ಬೇಡ, ಅವಳಿಗೆ ನಾಳೆ ಸರ್ಪ್ರೈಸ್ ಕೊಡ್ತೀವಿ ಅಂದ ಧೀರು. ಸರಿ ಎಂದರು. ಮಾರನೇ ದಿನ ಬೆಳಗ್ಗೆ ಅವಳು ಏಳೋ ಮೊದಲೇ ಅವಳ ಬೆಡ್ ಪಕ್ಕ ಒಂದು ದೊಡ್ಡ ಕವರಿತ್ತು. ಅದರ ಮೇಲೆ ಪುಟ್ಟ ಗ್ರೀಟಿಂಗ್ ಮೇಲೆ ಜನ್ಮದಿನದ ಶುಭಾಶಯಗಳನ್ನು ಬರೆಯಲಾಗಿತ್ತು.
ಆ ಅಕ್ಷರಗಳು ಯಾರದೆಂದು ತಿಳಿಯಲು ಅವಳಿಗೆ ಜಾಸ್ತಿ ಸಮಯ ಹಿಡಿಯಲಿಲ್ಲ. ಬೆಡ್ ಮೇಲೆಯೇ ಮಂಗನಂತೆ 4 ಸಲ ಕುಣಿದೇ ಬಿಟ್ಟಳು. ಕವರ್ ತೆಗೆದರೆ ಬಂಗಾರದ ಬಣ್ಣದ ಚಂದದ ಗೌನ್ ಹೊಂದು ಅವಳಿಗಾಗೆ ಮಾಡಿಸಿದ ಹಾಗಿತ್ತು. ಅದರ ಹಂದಕ್ಕೆ ಕಳೆದೇ ಹೋದಳು. ಅದನ್ನು ಅಲ್ಲಿ ಬಿಟ್ಟು ಹೊರಗೆ ಬರಲು ಬಾಗಿಲು ತೆಗೆದಾಗ ಬಾಗಿಲಿಗೆ ಕಟ್ಟಿದ್ದ ಬಲೂನ್ ಹೊಡೆದು ಅವಳ ಮೇಲೆ ಸಗಣಿ ನೀರಿನ ಅಭಿಷೇಕವಾಗಿತ್ತು. ಅವಳು ಹೊರಬರುವುದನ್ನೇ ಕಾದಿದ್ದ ಧೀರು ಬಾಗಿಲು ಬಳಿಯೇ ನಿಂತು ಹ್ಯಾಪಿ ಬರ್ಡೇ ಟು you ಅಂದಿದ್ದ. ಇದೆಲ್ಲ ಅವನ ಕಿತಾಪತಿಯೇ ಎಂದು ಗೊತ್ತಾಗಿ ಅವನಿಗೆ ಹೊಡೆಯಲು ಓಡಿದಳು. ಆದರೆ ಅವನು ಕೈಗೆ ಸಿಗಬೇಕಲ್ಲ. ಜೈ ಕೂಡ ಬಂದವನು ಜನ್ಮದಿನದ ಶುಭಾಶಯಗಳು ಸಗಣಿ ಸುಂದರಿ ಅಂದ. ಅವನ ದನಿ ಕೇಳಿದ್ದೇ ಸಿಟ್ಟಿಗಿಂತ ಅವಳಿಗೆ ಮಮತೆಯ ಕಟ್ಟೆ ಹೊಡೆಯಿತು. ಸುಮ್ಮನೆ ನಿಂತು ಬಿಟ್ಟಳು ಹಾಗೆ. ಏನಾಯ್ತೆ ಸಗಣಿ ಸುಂದರಿ? ಧೀರು ಕೀಚಾಯಿಸಿದ. ಆಗಲೂ ಅದೇ ಮೌನ ಅವಳದು. ಜೈನ ಮೌನ ಅವಳನ್ನು ಅಷ್ಟು ಕಂಗೆಡಿಸಿತ್ತು. ಈ ದಿನ ಖುಷಿ ತಡೆಯಲಾರದೆ ಹೇಳಲು ಆಗದೆ ಕಲ್ಲಿನಂತೆ ನಿಂತೇ ಇದ್ದಳು. ಮಗು ವಾಸನೆ ಬರ್ತದೆ, ಹೋಗಿ ಡ್ರೆಸ್ ಚೇಂಜ್ ಮಾಡು, ಹೊರಗೆ ಹೋಗೋದಿದೆ ಎಂದಾಗಲೇ ಅವಳು ವಾಸ್ತವಕ್ಕೆ ಬಂದಿದ್ದು. ಜೈ ಧೀರುಗೇನೋ ಕಣ್ಣ ಸನ್ನೆ ಮಾಡಿದ. ಸರಿ, ನಾನು ರೆಡಿ ಆಗ್ಬೇಕು, ನೀವು ಬೇಗ ತಯಾರಾಗಿ ಎನ್ನುತ್ತಾ ಧೀರು ಅಲ್ಲಿಂದ ನಡೆದ. ಚೈತ್ರ ಮಲ್ಲಿಗೆ ಹೂವನ್ನು ಕಟ್ಟುತ್ತಿದ್ದರು. ಅಲ್ಲಿಗೆ ಬಂದ ಕಾವ್ಯ ಅತ್ತೆಗೆ ಹತ್ತಿರ ಆಗೋಕೆ ಒಳ್ಳೆ ಚಾನ್ಸ್ ಸಿಕ್ಕಿದೆ ಅನಿಸ್ತು. ಅತ್ತೆ, ನಂಗೂ ಹೇಳ್ಕೊಡ್ತೀರಾ ಹೂ ಕಟ್ಟೋದನ್ನ? ಅಮಾಯಕಳಂತೆ ಕೇಳಿದಳು. ಈಗೆಲ್ಲ ಹುಡುಗಿಯರು ಹೂ ಮುಡಿಯುವುದೇ ಅಪರೂಪ, ಅಂಥದ್ರಲ್ಲಿ ನೀನು ಹೂ ಕಟ್ಟೋದು ಕಲಿತೀನಿ ಅಂತಿದೆಯಲ್ಲ, ಎಷ್ಟು ಒಳ್ಳೆ ಹುಡುಗಿ ನೀನು. ಒಂದರ ಮೇಲೆ ಒಂದು ಹೂ ಜೋಡಿಸಿ ನಿಧಾನಕ್ಕೆ ಹೂ ಕಟ್ಟುವ ರೀತಿಯನ್ನು ತೋರಿಸಿದರು ಚೈತ್ರ. ಒಂದೆರಡು ಸಲ ತಪ್ಪು ತಪ್ಪಾಗಿ ಹೂ ಕಟ್ಟಿದಳು. ಚೈತ್ರ ಮತ್ತೆ ಹೇಳಿಕೊಟ್ಟರು. ಮೂರನೇ ಸಲ ತಾನೇ ಹೂ ಕಟ್ಟಿದಳು ಕಾವ್ಯ. ಚೈತ್ರಾರಿಗೆ ಖುಷಿಯ ಖುಷಿ, ತನ್ನ ಸೊಸೆ ಎಷ್ಟು ಚುರುಕು ಅಂತ ಹೊಗಳಿದರು ಅವಳನ್ನ. ಹೂ ಕಟ್ಟುವುದು ಗೊತ್ತಿದ್ದರೂ ಅವರ ಹತ್ತಿರ ಒಳ್ಳೆಯವರಾಗೋಕೆ ಇದೆಲ್ಲ ನಾಟಕ ಎಂದು ಅವರಿಗೇನು ಗೊತ್ತು ಪಾಪ. ಕಾವ್ಯ ಅವರು ಹೊಗಳಿದಾಗ ನಕ್ಕಳಷ್ಟೇ. ಅತ್ತೆ ಸೊಸೆಯ ಹೂ ಕಟ್ಟುವ ಕಲಿಕೆ ನಡೆಯುವಾಗ ಜೈಮನೆಯಿಂದ ಬಂದ ಧೀರು, ನೋಡೋ ಧೀರು, ನಮ್ ಕಾವ್ಯ ಎಷ್ಟು ಹುಷಾರು ಅಂತ 5 ನಿಮಿಷದಲ್ಲಿ ಹೂ ಕಟ್ಟೋದು ಕಲ್ತ್ಬಿಟ್ಲು. ಇವಳ ಅತ್ತೆಯಾಗುವವಳು ಪುಣ್ಯ ಮಾಡಿರ್ತಾಳೆ ಅಂದ್ರು. ಹೌದ್ ಬಿಡಮ್ಮ, ಕಾವ್ಯ ಅಂದ್ರೆ ಸುಮ್ನೆನಾ, ಬ್ರಹ್ಮ ರಾಕ್ಷಸಿ ಅಂದ್ರೆ ಇವಳೆ ಅಂದ ಅವರಿಗೆ ಕೇಳದಂತೆ. ಕಾವ್ಯ, ನಾಳೆ ಫ್ರೀ ಇದೆಯೇನೆ? ಇಲ್ಲ, ಬೇರೆ ಕೆಲಸ ಇದೆ ಎಂದು ಬಿಂಕ ತೋರಿದಳು. ಓಹೋ ಹೌದಾ, ಹೊರಗೆ ಕರೆದುಕೊಂಡು ಹೋಗೋಣ ಅಂತಿದ್ದೆ, ಬೇಡ ಬಿಡು ಅಂದ ಧೀರು. ಅಯ್ಯೋ ಧೀರು, ನೀನ್ ಕರೆಯೋದೆಚ್ಚೆ, ನಾನು ಬರೋದೆಚ್ಚೆ. ಅದು ನೀನ್ ಕರ್ದಿದೀಯಾ ಅಂದ್ರೆ ಬರ್ದೇ ಇರ್ತೀನ, ಕೆಲಸಕ್ಕಿಂತ ನೀನೇ ಹೆಚ್ಚು ಅಂದಳು. ನಿಂಗೆ ತೊಂದರೆ ಆಗೋದಾದ್ರೆ ಬೇಡ ಬಿಡೆ, ಬೇಕಂತಲೇ ಅವಳ ಸೊಕ್ಕು ಇಳಿಸಲು ಹೇಳಿದ ಅವನು.
ಇವನನ್ನು ನನ್ನ ಕಡೆ ಎಳೆದುಕೊಳ್ಳೋಕೆ ಒಳ್ಳೆ ಅವಕಾಶ. ಇಂಥ ಅವಕಾಶ ಮತ್ತೆ ಸಿಗುತ್ತೋ ಇಲ್ಲೋ. ನೀನು ಎಷ್ಟು ಗಂಟೆಗೆ ಅಂತ ಹೇಳು ಸಾಕು, ನಾನು ತಯಾರಾಗಿರ್ತೀನಿ. ಸರಿ, ನಾಳೆ ಬೆಳಗ್ಗೆ ತಯಾರಾಗೋ, ನನಗೆ ಕೆಲಸ ಇದೆ. ಹೊರಟೇ ಹೋದ ಅವನು. ತಮ್ಮ ಮಗ ಕಾವ್ಯಾಗೆ ಹತ್ತಿರ ಆಗ್ತಾ ಇರೋದು ಚೈತ್ರಾರಿಗೆ ಹಿಡಿಸಲಾರದಷ್ಟು ಖುಷಿಯಾಗಿತ್ತು. ಕಾವ್ಯ ಅಂದ್ರೆ ಹುರಿದು ಬೀಳ್ತಾ ಇದ್ದ, ಈಗ ಹೊರಗೆ ಕರೀತಾ ಇದ್ದಾನೆ. ಹಿಗ್ಗು ಅವರ ಮೊಗದಲ್ಲಿದ್ದರೆ ಜಾನೂನ ಜೀವನ ಹಾಳು ಮಾಡೋ ಉದ್ದೇಶ ಸಫಲ ಆಗುತ್ತೆ ಅನ್ನೋ ಖುಷಿ ಕಾವ್ಯಾಗಿತ್ತು. ಕಡಲ ತೀರದ ಹೋಟೆಲ್ ಒಂದಕ್ಕೆ ಕಾವ್ಯಾನ ಕರೆತಂದಿದ್ದ ಧೀರು. ಆ ಟೇಬಲ್ ಸುಂದರವಾಗಿ ಅಲಂಕಾರಗೊಂಡಿತ್ತು. ಅದನ್ನು ನೋಡಿ ಧೀರು ತನಗೆ ಪ್ರೇಮ ನಿವೇದನೆ ಮಾಡಬಹುದು ಎಂಬ ಕನಸಿನಲ್ಲಿದ್ದಳು ಕಾವ್ಯ. ಇನ್ಮೇಲೆ ನಾನು ಜಾನುನ ಸರಿಯಾಗಿ ಆಟ ಆಡಿಸ್ತೀನಿ, ಮನದಲ್ಲಿ ನೂರು ಲೆಕ್ಕಾಚಾರ ಅವಳದು. ಧೀರು ಸುಮ್ಮನೆ ಕಡಲ ಅಲೆಗಳನ್ನು ನೋಡುತ್ತಾ ಕುಳಿತಿದ್ದ. ಏನಾದರೂ ಆರ್ಡರ್ ಮಾಡೋಣ್ವಾ ಕೇಳಿದಳು ಕಾವ್ಯ. ಬೇಡ, ಬರೋ ಅವರು ಇದ್ದಾರೆ. ಯಾರು? ಬರ್ಲಿ, ನಿಂಗೆ ಗೊತ್ತಾಗುತ್ತೆ. ಅಷ್ಟರಲ್ಲಿ ಹೊಂಬಣ್ಣದ ಗೌನ್ನಲ್ಲಿ ಜಾನು ಬರುತ್ತಿದ್ದಳು. ಅವಳು ಬರುವುದನ್ನೇ ನೋಡುತ್ತಿದ್ದ ಧೀರು. ಅವನು ಏನನ್ನು ನೋಡುತ್ತಿದ್ದಾನೆ ಎಂದು ಇವಳು ತಿರುಗಿ ನೋಡಿದರೆ ಅವಳಿಗೆ ಗಾಬರಿಯಾಯಿತು. ಇವಳ್ಯಾಕೆ ಇಲ್ಲಿ ಬರ್ತಾ ಇದ್ದಾಳೆ? ಗೊಂದಲದ ಗೂಡು ಅವಳ ಮನಸ್ಸು. ನಮ್ಮ ಜಾನು ವೈಟ್ ಬ್ಯೂಟಿ ಅಲ್ವಾ ಅಂದ ಧೀರು. ಅವನನ್ನೇ ನುಂಗುವಂತೆ ನೋಡಿದಳು ಹೊಟ್ಟೆ ಹುರಿಗೆ. ಜಾನು ಟೇಬಲ್ ಬಳಿ ಬಂದು ಕಾವ್ಯ ಪಕ್ಕಾನೇ ಕೂತಾಗ ಜೈ ಎಲ್ಲಿ ಅಂದ ಧೀರು. ಆರ್ಡರ್ ಮಾಡಿ ಬರ್ತಾನೆ ಅಂದಳು. ಈ ಮೂರು ಜನ ಯಾವಾಗ ಒಂದಾದ್ರು ಅನ್ನೋದು ಗೊತ್ತಾಗಿಲ್ಲ ಅವಳಿಗೆ. ಅವಳ ಮುಖದಲ್ಲಿನ ಬದಲಾವಣೆಯನ್ನು ಗಮನಿಸುತ್ತಿದ್ದ ಧೀರು. ಜೈನು ಬಂದು ಇವರನ್ನು ಸೇರಿಕೊಂಡ. ಹಾಯ್ ಕಾವ್ಯ, ನೀ ಬಂದಿದ್ದು ತುಂಬ ಒಳ್ಳೇದಾಯ್ತು. ನೀನ್ ಮಾಡಿರೋ ಸಹಾಯಕ್ಕೆ ನಿಂಗೆ ಪಾರ್ಟಿ ಕೊಡಬೇಕು ಅಂತ ಅವತ್ತೇ ಅನ್ಕೊಂಡಿದ್ವಿ. ಇವತ್ತು ನಮ್ಮ ಜಾನು ಬರ್ತ್ಡೇ ದಿನ ಕೂಡಿ ಬಂತು ಅದಕ್ಕೆ ಅಂದ. ನಾನೇನಪ್ಪ ಸಹಾಯ ಮಾಡಿದ್ದೆ ಇವರಿಗೆ ಅಂತ ಯೋಚಿಸುತ್ತಲೇ ನಗು ಬೀರಿದಳು ಕಾವ್ಯ. ಇವಳೇ ಅವತ್ತು ಜಾನು ಹೋಟೆಲ್ಗೆ ಹೋಗಿರೋದು ಹೇಳಿದ್ದು ಜೈ. ಹೌದಾ ಕಾವ್ಯ, ನಿಂಗೆ ಹೇಗೆ ಗೊತ್ತಾಯ್ತು ಜಾನು ಅಲ್ಲಿದ್ದಾಳೆ ಅಂತ? ಜೈ ಕೇಳಿದ. ಅದಾ ನನ್ನ ಫ್ರೆಂಡ್ ಹೇಳಿದ್ದು ಅಂತ ಬಾರದ ನಗು ಬೀರಿದಳು ಕಾವ್ಯ. ಹೌದಾ, ಅವಳಿಗೂ ಒಂದು ಧನ್ಯವಾದ ಹೇಳಬೇಕಿತ್ತು, ಅದು ಯಾರು ಅಂತ ಹೇಳ್ತೀಯಾ ಅಂದ ಜೈ. ಅದು ನಿಂಗೆ ಪರಿಚಯ ಇಲ್ಲ ಅಂತ ತಪ್ಪಿಸಿಕೊಂಡಳು. ಇರ್ಲಿ ಬಿಡು, ನೀನು ಧರ್ಮನ ಜೊತೆ ಮಾತಾಡ್ತಾ ಇದ್ರೆ ಈಗಲೇ ಬಿಟ್ಬಿಡು, ನಾವು ಅವನ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಸುಮ್ಮನೆ ನೀನು ಅವನ ಕಾಂಟ್ಯಾಕ್ಟಲ್ಲಿ ಇದ್ರೆ ನಿನ್ ಮೇಲೆ ಅವನು ಎತ್ತಾಕಿದ್ರೂ ಆಗಬಹುದು. ಹುಡುಗಿ ಅಲ್ವಾ, ಮುಂದೆ ಮದುವೆ ಆಗುವವಳು, ಇದೆಲ್ಲ ರಗ್ಳೆ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದ ಜೈ. ಇದರ ಹಿಂದೆ ತಾನೇ ಇರುವುದು ಅಂತ ಗೊತ್ತಾದ್ರೆ ಸುಮ್ಮನೆ ಬಿಡಲ್ಲ ಇವರು ಅಂತ ಹೆದರಿ, ಹಾಗೇನಿಲ್ಲ ಜೈ, ಅವನ ಜೊತೆ ಮಾತಾಡದೆ ತುಂಬ ದಿನ ಆಗೋಯ್ತು ನಾನು, ಅವನು ಸರಿ ಇಲ್ಲ ಅಂತ ನಾನು ದೂರ ಮಾಡಿದ್ದೀನಿ.
ಒಳ್ಳೇದು ಕಾವ್ಯ, ನಿಂಗೆ ಮತ್ತೇನಾದ್ರೂ ವಿಷಯ ಗೊತ್ತಾದ್ರೆ ಹೇಳು ಆಯ್ತಾ? ಕಾವ್ಯ ಹೆದರಿ ಮುಖ ಚಿಕ್ಕದು ಮಾಡಿದರೆ, ಐಸ್ ಕ್ರೀಮ್ ಕರಗಿ ಹೋಗ್ತಾ ಇದೆ, ಮೊದಲು ಖಾಲಿ ಮಾಡಿ ಎಂದು ಅವರ ಗಮನವನ್ನು ಬೇರೆ ಕಡೆ ತಿರುಗಿಸಿದಳು ಜಾನು. ಆದರೆ ಧೀರು ಮತ್ತು ಜೈ ಒಬ್ಬರ ಮುಖ ಮತ್ತೊಬ್ಬರು ನೋಡಿಕೊಂಡರು. ಪಾರ್ಟಿ ಮುಗಿದು ಮನೆಗೆ ಹೋಗುವ ಹೊತ್ತಾದಾಗ ಕಾವ್ಯ ತಾನು ಊರಿಗೆ ಹೊರಡುವೆ ಅಂದಳು. ನಿನ್ನ ಮನೆಗೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅಮ್ಮ ನನ್ನ ಬೈತಾಳೆ ಅಂದ ಧೀರು. ನಾನು ಅತ್ತೆಗೆ ಹೇಳ್ತೀನಿ ಫೋನ್ ಮಾಡಿ, ಈಗ ಅರ್ಜೆಂಟ್ ಕೆಲಸ ಇದೆ, ಅಲ್ಲೇ ಇದ್ರೆ ಇವರು ಮತ್ತೇನಾದರೂ ಮಾಡಿ ನನ್ನ ಬಾಯಿ ಬಿಡಿಸಬಹುದು ಎಂಬ ಹೆದರಿಕೆ ಅವಳದು. ಮನೆಗೆ ಬಂದು ಹೋಗು, ಧೀರು ಬೇಕಂತಾನೆ ಒತ್ತಾಯಿಸಿದ. ಅವಳಿಗೆ ಏನು ಅರ್ಜೆಂಟ್ ಇದೆಯೋ ಏನೋ, ಹೋಗ್ಲಿ ಬಿಡು ಅಂದಳು ಜಾನು. ಸರಿ, ನಾನು ಹೊರಡ್ತೀನಿ. ಕಾವ್ಯ ಅಲ್ಲಿಂದ ಬೇಗ ಜಾಗ ಖಾಲಿ ಮಾಡಿದಳು. ಹುಲಿಯ ಬೋನಿಂದ ತಪ್ಪಿಸಿಕೊಂಡ ಹಾಗಿತ್ತು ಅವಳ ಕತೆ. ಜೈ, ಇವಳನ್ನ ಇಲ್ಲೇ ಬಿಟ್ಟು ಬಾ ಎಂದು ಬೈಕ್ ಸ್ಟಾರ್ಟ್ ಮಾಡಿ ಹೊರಟ ಧೀರು. ಸಿಟ್ಟಿನಿಂದ ಅವನನ್ನೇ ನೋಡಿದಳು. ಆದರೆ ಅವನನ್ನು ನೋಡಿದಾಗ ಸಿಟ್ಟು ಅವಳಿಗೆ ಅರಿವಿಲ್ಲದಂತೆ ಮಾಯವಾಗಿ ಮತ್ತೆ ನೋಡಬೇಕೆನಿಸಿತು. ಹಾಗೆ ಅವನು ಹೋದ ದಾರಿಯನ್ನೇ ನೋಡುತ್ತಿದ್ದಾಗ, ಬರ್ತೀಯೋ ಬಿಟ್ಟು ಹೋಗ್ಲಾ ಅಂದ ಜೈ. ಇವಳು ಬೈಕ್ ಏರುವುದಕ್ಕೂ ಅವನು ಹೊರಡಿ ಎಂದು ಕೈ ಮಾಡುವುದಕ್ಕೂ ಸರಿಯಾದಾಗ ಅವಳಿಗೆ ಮನಸ್ಸಲ್ಲಿ ತಂಗಾಳಿ ಬೀಸಿದ ಅನುಭವ. ಜೈ, ಧೀರು, ಜಾನು ಒಂದಾಗಿದ್ದು ಕಾವ್ಯಾಗೆ ಸಹಿಸೋದು ಕಷ್ಟವಾಯಿತು. ಆದರೆ ಅವಳ ಕೈಯಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಸುಮ್ಮನೆ ಇರದ ಅವರು ಕಂಪ್ಲೇಂಟ್ ಅನ್ನೋ ಹುಳಾನ ಅವಳ ತಲೆಯಲ್ಲಿ ಬಿಟ್ಟಿದ್ರು. ಸುಮ್ಮನೆ ಇದ್ರೆ ನನ್ನ ಬುಡಕ್ಕೆ ಬರಬಹುದು ಅನಿಸಿ ಧರ್ಮನಿಗೆ ಫೋನ್ ಮಾಡಿದ್ದಳು. ಹಲೋ, ಏನಿವತ್ತು ನೆನಪಾಗಿದೆ ನಮ್ದು? ಈಗ ಅದೆಲ್ಲ ಬೇಕಾ? ಸರಿ ಹೇಳು, ಯಾಕೆ ಫೋನ್ ಮಾಡಿದ್ದು? ಅವರು ಒಂದಾಗಿ ಬಿಟ್ರು. ಯಾರು? ಅದೇ ಜಾನು, ಜೈ, ಧೀರು. ಯಾವಾಗ? ನೀನಲ್ಲೇ ಇದೆಯಲ್ಲ, ಏನ್ ಮಣ್ ತಿಂತ ಇದ್ಯಾ? ಕೆರಳಿದ ಧರ್ಮ. ಗೊತ್ತೇ ಆಗ್ಲಿಲ್ಲ, ಇವತ್ತು ಬೆಳಗ್ಗೆನೆ ಗೊತ್ತಾಗಿದ್ದು. ಅಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ, ಕಂಪ್ಲೇಂಟ್ ಬೇರೆ ಕೊಡ್ತಾರಂತೆ. ಯಾರ ಮೇಲೆ? ಮತ್ತೆ ಯಾರ ಮೇಲೆ? ನಿನ್ ಮೇಲೇನೆ. ಅಷ್ಟು ಕೊಬ್ಬ ಅವರಿಗೆ. ಸದ್ಯಕ್ಕೆ ಸುಮ್ಮನೆ ಇರು, ಎಲ್ಲೂ ನನ್ನ ಹೆಸರು ಮಾತ್ರ ಹೇಳ್ಬೇಡ. ಸರಿ ಬಿಡು, ನಾನು ನೋಡ್ಕೋತೀನಿ. ಧರ್ಮ ಕಂಪ್ಲೇಂಟ್ ವಿಷಯ ಕೇಳಿ ಕೆರಳಿದ. ಏನಾದರೂ ಅವರು ಕಂಪ್ಲೇಂಟ್ ಕೊಟ್ರೆ ಅಷ್ಟೇ, ಜಾನು ನನಗೆ ಸಿಗಲ್ಲ, ಏನಾದರೂ ಮಾಡಲೇಬೇಕು. ಸರಿ, ಅವಳನ್ನು ಒತ್ಕೊಂಡು ಬಂದಾದರೂ ಮದುವೆ ಆಗ್ತೀನಿ. ಧರ್ಮ ಸಮಯಕ್ಕಾಗಿ ಕಾದ. ಅಮ್ಮ, ನಾನು ಪೇಟೆಗೆ ಹೋಗಿ ಬರ್ತೆ. ಬೇಡ ಮಗ, ಜೈನೂ ಇಲ್ಲ ಧೀರೂನೂ ಇಲ್ಲ, ಒಬ್ಳೇ ಹೋಗುವುದು ಬೇಡ ಅಂದ್ರು ರಾಧಮ್ಮ. ಅಮ್ಮ, ಎಲ್ಲದಕ್ಕೂ ಅವರನ್ನ ಕರೆಯೋದು ಎಷ್ಟು ಸರಿ ಅಲ್ವಾ? ನಾನು ಬೇಗ ಬರ್ತೆ, ನೀ ಹೆದ್ರೋದು ಬೇಡ ಅಂದಳು.
ಇಷ್ಟೆಲ್ಲ ಹೇಳ್ತಾ ಇದ್ದಾಳೆ, ಊರಲ್ಲಿ ಅಲ್ವಾ, ಹೋಗಿ ಬರ್ಲಿ ಅನಿಸಿ ಆಯ್ತು ಬೇಗ ಬಾ ಅಂದ್ರು ರಾಧಮ್ಮ. ಸ್ಟೇಷನರಿ ಅಂಗಡಿ ಹೊಕ್ಕ ಜಾನು ತನಗೆ ಬೇಕಾದ ಬಿಂದಿ, ಹೇರ್ ಕ್ಲಿಪ್ ಖರೀದಿಸಿ ಮನೆಯ ಕಡೆ ಹೆಜ್ಜೆ ಹಾಕತೊಡಗಿದಳು. ಆ ದಾರಿಯಲ್ಲಿ ಮುಂದೆ ಸಾಗುವಾಗ ಸಣ್ಣದಾದ ರಸ್ತೆಯ ತಿರುವು ಬಂತು. ತನ್ನ ಪಾಡಿಗೆ ತಾನು ನಡೆಯುತ್ತಿದ್ದಾಗ ಅವಳ ಪಕ್ಕ ಒಂದು ಓಮಿನಿ ಬಂದು ನಿಂತಿತು. ಬಲಿಷ್ಠವಾದ ಕೈಗಳೆರಡು ಅವಳನ್ನು ಒಳಗೆಳೆದುಕೊಂಡು ಬಾಯಲ್ಲಿ ಬಟ್ಟೆ ತುರುಕಿ ಕ್ಷಣಮಾತ್ರದಲ್ಲಿ ಅಲ್ಲಿಂದ ಮಾಯವಾಯಿತು. ಸಂಜೆಯಾದರೂ ಜಾನು ಬರದಿದ್ದಾಗ ರಾಧಮ್ಮನಿಗೆ ಭಯವಾಗಿ ಜೈ ಮತ್ತು ಧೀರುಗೆ ವಿಷಯ ತಿಳಿಸಿದರು. ಅವಳ ಗೆಳತಿಯರ ಮನೆಯಲ್ಲಿ ಹುಡುಕಿದರೂ ಯಾರ ಮನೆಗೂ ಬಂದಿಲ್ಲ ಎನ್ನುವ ಉತ್ತರ. ಆಕೆ ಅಂಗಡಿಯಿಂದ ಹೊರಟಿರುವುದನ್ನು ಊರಿನ ಕೆಲವರು ನೋಡಿ ಹೇಳಿದರು. ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ ಜೈದೀರು ಹೊರಟಾಗ ಜೈಗೊಂದು ಫೋನ್ ಬಂತು. ನೀವು ಕಂಪ್ಲೇಂಟ್ ಅಂತ ಏನಾದರೂ ಹೋದರೆ ಜಾನುನ ಸಾಯಿಸಿ ಹೆಣಾನ ಮನೆಗೆ ಕಳಿಸ್ತೀನಿ ಅಷ್ಟೇ ಹೇಳಿ ಫೋನ್ ಕಟ್ ಮಾಡಿದ್ದರು. ಅವರಿಗೆ ಇದು ಧರ್ಮನದೇ ಕೆಲಸ ಎಂದು ಅರಿಯಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಆದರೆ ಜಾನು ಅವನ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಳು. ಬಾ, ಮನೆಗೆ ಹೋಗಿ ಏನ್ ಮಾಡೋದು ನೋಡೋಣ, ಕಂಪ್ಲೇಂಟ್ ಬೇಡ ಎಂದು ಜೈ ಹೇಳಿದಾಗ ಧೀರುಗೆ ಅದು ಸರಿ ಅನ್ನಿಸದಿದ್ದರೂ ಸುಮ್ಮನಾದ. ಜಾನುಳ ಕಾಲು ಕೈಯನ್ನು ಕಟ್ಟಿ ಕೋಣೆಯೊಂದರಲ್ಲಿ ಕೂಡಿ ಹಾಕಿದ್ದರು. ಕೋಣೆಯ ಬಾಗಿಲು ತೆರೆಯಿತು. ಎದುರಿಗೆ ಬಂದು ನಿಂತವನು ಧರ್ಮೇಶ. ಅವನ ಮುಖದಲ್ಲಿ ಏನನ್ನೋ ಗೆದ್ದ ಸಂಭ್ರಮ. ನಿನ್ನ ನೋಡಿದ್ರೆ ಪಾಪ ಅನ್ಸುತ್ತೆ. ನೀನು ಆರಾಮ ಇರೋದು ಆ ದೇವರಿಗೂ ಇಷ್ಟ ಇಲ್ಲ. ಅದಕ್ಕೆ ನೀನು 2 ದಿನ ಖುಷಿಯಾಗಿದ್ರೆ 4 ದಿನ ಅಳ್ತೀಯ. ಜಗಳ ಎಲ್ಲ ಮುಗಿದು ಒಟ್ಟಾಗಿದ್ದೀರಾ ಅಂದಾಗ್ಲೇ ಹೀಗೆಲ್ಲ ಆಗ್ಬೇಕಾ? ಛೇ ಛೇ. ಜಾನು ಮುಖದಲ್ಲಿ ಯಾವ ಗಾಬರಿಯೂ ಇಲ್ಲ. ಅವನ ಮಾತನ್ನು ಮೌನವಾಗಿ ಕೇಳಿದಳು ಅಷ್ಟೇ. ಅವಳ ಈ ವರ್ತನೆ ಧರ್ಮನಿಗೆ ಕಸಿವಿಸಿ. ಇವಳು ಹೆದರಿ ಅಳ್ತಾಳೆ ಅನ್ಕೊಂಡ್ರೆ ಕಲ್ಲಿನ ಹಾಗೆ ಕೂತಿದ್ಲು. ನೋಡು, ನಿನ್ನ ಹೀಗೆ ಹೊತ್ಕೊಂಡು ಬಂದಿರೋದಕ್ಕೆ ನಂಗೂ ಬೇಜಾರೆ. ಏನ್ ಮಾಡ್ಲಿ, ನಿನ್ನ ಅಣ್ಣ ಮತ್ತೆ ಧೀರು ನಿನ್ನಂತೂ ನನ್ನಂಥ ಲೋಫರ್ಗೆ ಖಂಡಿತ ಕೊಡಲ್ಲ. ಆದರೆ ನಂಗೆ ನೀನು ಬೇಕೇ ಬೇಕು. ಹೇಳು, ನನ್ನ ಮದುವೆ ಆಗ್ತೀಯಾ? ಆಗ್ತೀನಿ ಅಂದರೆ ಈಗಲೇ ನಿನ್ನ ಬಿಟ್ಬಿಡ್ತೀನಿ. ನನ್ನ ಅಣ್ಣದಿರು ಏನು ಹೇಳ್ತಾರೋ ಅದನ್ನು ಮಾತ್ರ ಮಾಡೋದು ನಾನು, ನಿನ್ನಂಥ ರಸ್ತೆಯಲ್ಲಿ ಹೋಗುವವರ ಮಾತನ್ನ ಅಲ್ಲ. ಅವನನ್ನು ದಿಟ್ಟಿಸಿ ಹೇಳಿದಳು ಜಾನು. ಓಹೋ, ಗುಬ್ಬಿ ಮರಿಗೆ ಇಷ್ಟೊಂದು ಪೊಗರ? ನಾನು ತಲೆ ಕೆಟ್ಟರೆ ಮನುಷ್ಯನೇ ಅಲ್ಲ. ಮದ್ವೆ ಆಗ್ತೀಯೋ ಇಲ್ಲೋ ಹೇಳು, ಇದೇ ಲಾಸ್ಟ್ ಚಾನ್ಸ್ ನಿಂಗೆ. ಆಗಲ್ಲ, ಕಡ್ಡಿ ಮುರಿದಂತೆ ಹೇಳಿದಳು. ಧರ್ಮನ ಮುಖ ವಿಕಾರವಾಯಿತು. ಸಿಟ್ಟಿನಿಂದ ಕುದಿಯತೊಡಗಿದ. ಅವಳನ್ನು ಹೊಡೆಯಲು ಏನಾದರೂ ಸಿಗುವುದೋ ಹುಡುಕತೊಡಗಿದ. ಏನೂ ಸಿಗದಿದ್ದಾಗ ಹೊರಗೆ ಹೋಗಿ ವಾಪಸ್ ಬರುವಾಗ ಬೆಂಕಿ ಕೊಳ್ಳಿಯೊಂದನ್ನ ಹಿಡಿದು ಬಂದ.
ನನ್ನ ಮದುವೆ ಆಗೋಕೆ ಒಪ್ಕೊಳ್ಳಿಲ್ಲ ಅಂದ್ರೆ ಸುಟ್ಬಿಡ್ತೀನಿ. ಉರಿಯುವ ಕೊಳ್ಳಿ ತೋರಿಸಿ ಹೆದರಿಸಿದ. ಬಗ್ಗಲಿಲ್ಲ ಅವಳು. ನೀನು ಎಷ್ಟು ಸಲ ಕೇಳಿದರೋ ಅಷ್ಟೇ, ನಾನ್ ಮದುವೆ ಆಗಲ್ಲ. ಹೌದಾ? ಅವನ ಸಿಟ್ಟು ಮತ್ತಷ್ಟು ಹೆಚ್ಚಾಯ್ತು. ಈಗ ನೀನು ಒಪ್ಕೋತೀಯ, ನಿನ್ನ ಅಣ್ಣನೂ ಒಪ್ಕೋತಾನೆ ಅಂದವನೇ ಉರಿವ ಕೊಳ್ಳಿಯನ್ನು ಅವಳ ಕಾಲ ಮೇಲೆ ಇಟ್ಟ. ನೋವಿಗೆ ಅಮ್ಮ ಎಂದು ಕೂಗಿದಳು. ಕಣ್ಣಿಂದ ನೀರು ಇಳಿಯತೊಡಗಿತು. ನನ್ನ ಮದುವೆ ಆಗಲ್ಲ ಅಂತೀಯಾ ಅಂತ ಅವಳು ಅಳುವುದನ್ನು ನೋಡಿ ಏನೋ ಸಮಾಧಾನ ಅವನಿಗೆ. ಮುಂದೆ ಏನೆಲ್ಲ ಆಗಲಿದೆ ಕಾಯ್ದು ನಿರೀಕ್ಷಿಸಿ. ಭಾಗ 4 ಮುಂದುವರಿಯುತ್ತದೆ. ಭಾಗ 4ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.